ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಬಾಗಿಲು ಮುಂದೆಲ್ಲ ಕಸ ಗುಡ್ಸ್ಕೊಂಡು ಒರೆಸ್ಕೊಂಡು, ಸೊ ಈಗ ಬಾಗಿಲಿಗೆ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಚಕಂತೀನಿ. ಬಾಗಿಲಿಗೆ ಒಂದು ಸ್ವಲ್ಪ ಅರಿಶಿನ ಹಚ್ಚಿ ಬಳಿಯೋದ್ರಿಂದ ಒಂದು ರೀತಿ ನೋಡಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಬಾಗಿಲು. ಆ್ಯಂಡ್ ನೆಗೆಟಿವ್ ಪಾಸಿಟಿವ್ ಹೋಗಿ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಬಂದೋ ರೀತಿ ಆಗುತ್ತೆ ನೋಡ್ರಿ. ಬಾಗಿಲು ಮುಂದೆ ರಂಗೋಲಿ ಹಾಕೋದ್ರಿಂದನೂ ಅಷ್ಟೇ ಪಾಸಿಟಿವ್ ವೈಬ್ಸ್ ಬರ್ತೈತಿ ಮನೆಗೆ. ಸೊ ನಾನು ಅಂಕರ ಪ್ರತಿದಿನ ರಂಗೋಲಿ ಹಾಕಲೇಬೇಕು. ಸೊ ಹಾಕಿಲ್ಲ ಅಂತಂದ್ರೆ ಅವತ್ತಿನ ಡೇ ಒಳಗೇನೋ ಒಂದು ರೀತಿ ಕಳ್ಕೊಂಡೋ ರೀತಿ ಆಗುತ್ತೆ ನೋಡ್ರಿ. ಸೊ ನನ್ನಂಗೆ ನಿಮಗೂ ಆಗತ್ತೇನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಅದೇನಾಗುತ್ತಿಲ್ಲ, ಬಾಗಿಲು ಮುಂದೆ ರಂಗೋಲಿ ಹಾಕಿರ್ತಿಲ್ಲ, ಅದು ನೋಡ್ಕೊಂಡು ಒಳಕ ಹೊರಕ ಅಡ್ಡಾಡ್ಕೊಂತ ಇದ್ರೆ ಏನೋ ಒಂದು ರೀತಿ ಮನಸ್ಸಿಗೆ ಖುಷಿ ಅನ್ಸುತ್ತೆ ನೋಡ್ರಿ ನನಗಂಕರ. ಸೊ ಇವತ್ತು ಈ ರೀತಿಯಾಗಿ ಪುಟಾಣಿ ರಂಗೋಲಿ ಹಾಕಿನಿ. ವೆರಿ ಸಿಂಪಲ್ ಐತಿ. ಐದರಿಂದ ಒಂದು ಚುಕ್ಕಿ ಸಮ ಚುಕ್ಕಿ ಇಟ್ಕೋಬೇಕು. ಸೊ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಸಣ್ಣ ರಂಗೋಲಿ ಆದ್ರೂ ಎಷ್ಟು ಮಸ್ತ್ ಚೆನ್ನಾಗಿ ಕಾಣಕಂತೈತಿ. ಬಾಗಿಲು ಮುಂದೆ ಅಂಕರ ಎಷ್ಟು ಕಳಕಳಿಯಾಗಿರ್ತೈತಿ. ಸೊ ಈ ರಂಗೋಲಿ ಹೆಂಗಾಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ಬಾಗಿಲು ಮುಂದೆ ರಂಗೋಲಿ ಅಂಕರ ಹಾಕಿದ್ದಾಯ್ತು. ಈಗ ನೆಕ್ಸ್ಟ್ ನೋಡ್ರಿ, ಹೀರಿಕಾಯಿ ಪಲ್ಯನ ಈಗ ಗ್ಯಾಸ್ ಸ್ಟವ್ ಮ್ಯಾಗ ಕುದಿಯಾಕಂತೈತಿ. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಈಗ ರೆಡಿ ಆಗೈತಿ. ಸೊ ಪಲ್ಯಕ್ಕೆ ಹಸ್ಬೆಂಡನ್ನ ಒಗ್ಗರಣೆ ಕೊಟ್ಟರು, ಎಲ್ಲ ಕಟ್ ಮಾಡ್ಕೊಂಡು ಇನ್ನು ನೆಕ್ಸ್ಟ್ ನಾನೀಗ ರೊಟ್ಟಿ ಮಾಡಬೇಕು. ಒಂದೊಂದ್ಸಲ ರೊಟ್ಟಿ ಮಾಡೋಕೆ ಜಿಗಿ ಮೊದಲೇ ಹಾಕ್ಕೊಂಡು ನೆಕ್ಸ್ಟು ರಂಗೋಲಿ ಹಾಕಕ್ಕೆ ಹೋಗಿರ್ತೀನಿ. ಸೊ ಇವತ್ತು ಮೊದಲು ರಂಗೋಲಿ ಹಾಕಿ ಈಗ ನೋಡ್ರಿ ರೊಟ್ಟಿ ಮಾಡೋಕೆ ನೀರು ಕಾಸ್ಕೊಂಡು ಈಗ ಜಿಗಿ ಹಾಕ್ಕೊಳಕಂತೀನಿ. ಇವತ್ತೇನು ಹಸ್ಬೆಂಡ್ ಲಂಚ್ ಏನು ತೊಗೊಂಡು ಹೋಗಂಗಿಲ್ಲ. ಸೊ ಹಾಗಾಗಿ ಎದ್ದ ಕೂಡಲೇ ಜಿಗಿ ಏನು ಹಾಕಲಿಲ್ಲ ರೊಟ್ಟಿ ಮಾಡೋಕೆ, ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತೇಳಿ. ಸೊ ನಿಧಾನ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅನ್ನೋಂಗಿಲ್ಲ ನೋಡ್ರಿ. ಮತ್ತು ನನ್ನ ಮುಂದಲು ಕೆಲಸ ಎಲ್ಲ ನನ್ಗೆ ಮೈಮ್ಯಾಗ ಬಂದ್ಬಿಡ್ತಾವೆ. ಸೊ ಹಂಗೆ ನಂದು ಮಾಡೋ ಕೆಲಸ ಏನಿರ್ತೈತಿ ಅದನ್ನು ಪಟ ಪಟ ಮಾಡ್ಕೊಂಡ್ಬಿಟ್ರೆ.
ನೀವು ಊಟ ಮಾಡು.
ಜಜ್ಜಿ ಮಾಡುವ. ಸೊ ಹಸ್ಬೆಂಡ್ ಅಂಕರ ಅರ್ವಿನ ಎಬ್ಸಿ ಅವನೀಗ ಜಳಕ ಮಾಡಿಸಿ ಇವಾಗ ಯೂನಿಫಾರ್ಮ್ ಹಾಕಿ ರೆಡಿ ಮಾಡಿದ್ರು ನೋಡ್ರಿ. ಅವಾಗೀಗ ಟಿಫನ್ ರೆಡಿ ಮಾಡಬೇಕು. ಅವನೀಗ ನೋಡ್ರಿ ದೇವ್ರಿಗೆ ದೀಪ ಹಚ್ಚಕಂತನ ಹೇಳ್ದೆ, ದೇವ್ರಿಗೆ ದೀಪ ಹಚ್ಚು ನಮಸ್ಕಾರ ಮಾಡ್ಕೊ ಅಂತೇಳಿ. ಇವತ್ತು ನಾಷ್ಟಕ್ಕೆ ಏನು ಮಾಡೈತಿ ಅಂತಂದ್ರೆ ಪುಳಿಯೋಗರೆ ಮಾಡಿದ್ರಾತು ಅಂತೇಳಿ. ಪುಳಿಯೋಗರೆಕ ನೋಡ್ರಿ ಇವತ್ತು ಬೋಗನ್ಯಾಗನ ಅನ್ನ ಮಾಡೈತಿ. ಸೊ ನೋಡ್ತಾ ಇರ್ಬೋದು, ಕುಕ್ಕರ್ನಾಗೇನ ಅನ್ನ ಮಾಡಿ ತಿನ್ಬಾರ್ದು ಅಂತೇಳಿ ಹಸ್ಬೆಂಡು ನೋಡ್ಯಾರ ಯೂಟ್ಯೂಬ್ ಒಳಗೆ. ಸೊ ಹಂಗಾಗಿ ಹಸ್ಬೆಂಡನ ಮಾಡಿಬಿಟ್ಟಾರ ನೋಡ್ರಿ. ಕುಕ್ಕರ್ನಾಗ ಮಾಡೋದು ಬೇಡ ಅಂತೇಳಿ ಬೋಗನ್ಯಾಗನ ಮಾಡ್ಯಾರ. ಸ್ವಲ್ಪ ಬೋಗನ್ಯಾಗ ಅನ್ನ ಮಾಡೋದು ಕಿರಿಕಿರಿ ಅನ್ಸುತ್ತೆ ನೋಡ್ರಿ. ಯಾಕಂದ್ರೆ ಅನ್ನ ಉಕ್ತೈತಿ, ಹೊಳ ಮೊಳ ನೋಡಬೇಕು, ಅದೊಂದು ಸ್ವಲ್ಪ ಇದು ರೂಢಿ ತಪ್ಪೈತಲ್ಲ. ಈಗ ಕುಕ್ಕರ್ನಾಗ ಅನ್ನ ಮಾಡಿ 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 ಅದಕ್ಕೆ ಅಡಿಟ್ ಆಗಿಬಿಟ್ಟಿವಿ. ಸೊ ಮತ್ತೆ ಈಗ ಬೋಗನ್ಯಾಗ ಅನ್ನ ಮಾಡೋದು ಅಂತಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅದು ಈ ಬೆಳಗಿನ ಟೈಮ್ನಾಗ ಅಂಕರ. ಸೊ ನೀವು ಕುಕ್ಕರ್ನಾಗ ಅನ್ನ ಮಾಡ್ತಿರೋ ಇಲ್ಲ ಸಪ್ರೇಟಾಗಿ ಬೋಗನ್ಯಾಗ ಮಾಡ್ತಿರೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ. ಎಷ್ಟು ಜನ ಕುಕ್ಕರ್ನಾಗ ಮಾಡ್ತೀರಿ, ಎಷ್ಟು ಜನ ಸಪ್ರೇಟ್ ಬೊಗಣಿ ಒಳಗೆ ಮಾಡ್ತೀರಿ ಅಂತೇಳಿ. ಈಗ ಅರ್ವಿನ್ಗೆ ಬ್ರೇಕ್ಫಾಸ್ಟ್ ಅಂಕರ ಆರ್ಸಿಟ್ಟೆ, ಈಗ ತಿನ್ನಕ್ಕೆ ಬಂತು ಮತ್ತು ಸ್ಕೂಲ್ಗೆ ಲಂಚ್ ಬಾಕ್ಸಿಗೆ ಬಂತು. ಆ್ಯಂಡ್ ಈಗ ಇಲ್ಲಿ ನೋಡ್ರಿ, ಅರುಣ್ ಈಗ ದೇವರಿಗೆ ದೀಪ ಹಚ್ಚಿ ಬಾಗಿಲಿಗೆ ಉದ್ದಿನ ಕಡ್ಡಿ ಬೆಳಗಾಕಂತಾನ. ಅರುಣ್ನ ಸ್ನಾನ ಮಾಡಿಸಿ ಕಳ್ಸಿದ ಗಟೆನ ಹಸ್ಬೆಂಡ್ನ ಸ್ನಾನಕ್ಕೆ ಹೋಗ್ಬಿಡ್ತಾರ, ಮತ್ತು ಅವ್ರು ಡ್ಯೂಟಿಗೆ ಹೋಗಿ ಟೈಮ್ ಆಗತ್ತಾ ಅಂತೇಳಿ. ಆ್ಯಂಡ್ ಇವತ್ತು ಹಸ್ಬೆಂಡ್ ಏನು ಲಂಚ್ ಏನು ತೊಗೊಂಡು ಹೋಗಂಗಿಲ್ಲಲ್ಲ, ಸೊ ಹಾಗಾಗಿ ಇವತ್ತು ನೋಡ್ರಿ ನಾನು ಅರುಣ್ಗೆ ಉಣ್ಸಾಕಂತೀನಿ. ಅವ್ರ ಲಂಚ್ ಏನಾದ್ರು ತೊಗೊಂಡು ಹೋಗೋದಿತ್ತು ಅಂತಂದ್ರೆ ಸೊ ಅವರ ಉಣ್ಸಿರ್ತಾರ, ನಾನು ಅವಾಗ ರೊಟ್ಟಿ ಮಾಡಿರ್ತೀನಿ. ಯಾಕಂತಂದ್ರೆ ಅವರು ಡ್ಯೂಟಿಗೆ ಹೋಗೋದ್ರಾಗ ಅವ್ರಿಗೆ ಲಂಚ್ಗೆ ರೊಟ್ಟಿ ರೆಡಿ ಆಗಬೇಕಲ್ಲ, ಸೊ ಹಾಗಾಗಿ ಅವ್ರೀಗ ಹಸ್ಬೆಂಡ್ ಸ್ನಾನಕ್ಕೆ ಹೋದ್ರೆ ಈಗ ನಾನು ಅರುಣ್ಗೆ ಉಣ್ ಉಣ್ಸಕ್ಕಂತೀನಿ. ಸಾಕ್ಸ್ ಏನೋ ಸಿಗವಲ್ಲ ಅಂತ, ಮಮ್ಮಿ ಸಾಕ್ಸ್ ಏನೋ ಸಿಗವಲ್ದು ಒಂದ ಐತೆ ಅಂತ ಅನ್ನಕಂತಾನ. ಅದಕ್ಕೆ ಬಯಕಂತೀನಿ ಅವಾಗ, ನಿನ್ನೆ ಸ್ಕೂಲಿಂದ ಬಂದು ಎಲ್ಲಿಟ್ಟು ಏನು ಶೂದಾಗ ಇಡಕ್ಕೆ ಬರಲ್ಲ ಅದ್ರ ಜಾಗಕ್ಕೆ ಅಂತೇಳಿ. ಮಕ್ಕಳು ಬರೀ ಹಿಂಗೆ ಮಾಡ್ತಾರೆ ನೋಡ್ರಿ. ಒಂದು ಐಟಮ್ಸ್ ಮ್ಯಾಗ ಒಟ್ಟ ಜವಾಬ್ದಾರಿ ಕೇರ್ ಅನ್ನೋದು ಇರೋದೇ ಇಲ್ಲ, ಕಳ್ದಿತ್ತು ಬಿಟ್ಟಿತ್ತು ಅಂಥೇಳಿ. ಮತ್ತು ಮುಂಜಾನೆ ಅದು ಅದು ಎಲ್ಲೈತಿ ಇದು ಎಲ್ಲೈತಿ ಅಂತಂದು ಒಟ್ಟು ಹುಡುಕ್ಯಾಡ್ದ ಹುಡುಕ್ಯಾಡ್ದ. ನನಗೇನಂದ್ರೆ ಹಿಂದಿನ ದಿನ ನಾಳೆ, ಯಾಕಂದ್ರೆ ಮುಂಜಾನೆ ಜಲ್ದಿನ ಸ್ಕೂಲು ಇವ್ರದ್ದೆಲ್ಲ ಡ್ಯೂಟಿ ಇರೋದ್ರಿಂದ ಹಿಂದಿನ ದಿನ ತಮ್ದು ಎಲ್ಲ ಏನೇನು ಐಟಮ್ಸ್ ಇರ್ತದೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮುಂಜಾನೆ ಆರಾಮಾಗಿ ಎದ್ದು ರೆಡಿಯಾಗಿ ನಾಷ್ಟ ಮಾಡಿಕೊಂಡು ಲಂಚ್ ತೊಗೊಂಡು ಹೋಗ್ಬೋದು. ಸೊ ಇದು ಆರಾಮ್ ಅನ್ಸತ್ತೆ ನೋಡ್ರಿ. ಅದು ಬಿಟ್ಟು ಅದು ಎಲ್ಲೈತಿ ಇದು ಎಲ್ಲೈತಿ ಅಂತ ಹುಡ್ಕೊಂತ ಕುಂತ್ರ ಟೈಮ್ ಅಲ್ಲೇ ಹೋಗ್ಬಿಡ್ತೈತಿ. ಸಿಗ್ಲಿಲ್ಲ ಅಂತಂದ್ರೆ ಅವ್ರಿಗೂ ಸಿಟ್ಟು ಬರ್ತೈತಿ, ಇನ್ನು ನನಗೂ ಸಿಟ್ಟು ಬರ್ತೈತಿ ಸಿಗ್ಲಿಲ್ಲ ಅಂತ ಅಂದ್ರೆ. ಸೊ ಇದು ಅಂಕರ್ ಎಲ್ಲ ಹೆಣ್ಮಕ್ಳು ಫೇಸ್ ಮಾಡಿರ್ತಾರೆ ನೋಡ್ರಿ ಮನೆ ಒಳಗೆ. ಸೊ ಯಾರೆಲ್ಲ ಫೇಸ್ ಮಾಡ್ರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ಅರುಣ್ ಈಗ ಸ್ಕೂಲಿಗೆ ಹೋದ ಆ್ಯಂಡ್ ಹಸ್ಬೆಂಡನು ಡ್ಯೂಟಿಗೆ ಹೋದ್ರು. ಇನ್ನು ನೆಕ್ಸ್ಟ್ ತಮ್ಮನು ಅವನು ರೆಡಿಯಾಗಿ ಅವನು ಕಾಲೇಜ್ಗೆ ಅದು ಹೊಕ್ಕ. ಅನ್ವಿತನ ಈಗ ಕಾಲ್ ಮಾಡ್ಯಾಳ, ಸೊ ಆಕಿನ ಜೊತೆ ಈಗ ಮಾತಾಡಕಂತೀನಿ. ಆಕಿನ ದಾರಿನ ಕಾಯಕಂತಿದ್ದೆ, ಈಗ ಫೋನ್ ಮಾಡ್ತಾಳೆ, ಫೋನ್ ಮಾಡೋ ಟೈಮ್ ಆಗೈತಿ, ಇವತ್ತು ಮಾಡ್ತಾಳೆ ಏನೋ, ಎರಡು ದಿನ ಫೋನ್ ಮಾಡೇ ಇಲ್ಲ ಅಂತೇಳಿ. ಸೊ ಮಾಡಿದ್ಲು, ಖುಷಿ ಆಯ್ತು. ಫೋನ್ ರಿಂಗ್ ಆದಗಡೆನ ಒಟ್ಟು ಬೆಳಗ್ಗೆ ಹಿಂಗೆ ಏಳು ಮುಕ್ಕಾಲು ಎಂಟು ಎಂಟು ಕಾಲು ಹಿಂಗಾಯ್ತು ಅಂತಂದ್ರೆ ಆ ಟೈಮ್ನಾಗ ಫೋನ್ ರಿಂಗ್ ಹೊಡಿತು ಅಂತಂದ್ರೆ ಆಕಿನ ಇರ್ಬೋದು ಅಂಥೇಳಿ ಅನ್ನಿಸ್ಬಿಡುತ್ತೆ ನೋಡ್ರಿ. ಅದ್ರಾಗ ಭಾಳ ತನಕ ಆರಾಮಾಗಿ ಮಾತಾಡಂಗಿಲ್ಲ, ಮೇನ್ ಮೇನ್ ಏನಿತ್ತು ಅದಷ್ಟ ಮಾತಾಡೋದು. ಸೊ ಅದ ಹಾಸ್ಟೆಲ್ನಾಗೆಲ್ಲ ಹೆಂಗೈತಿ ಏನಂತಂದು ಹೇಳಕ್ಕಂತಿದ್ಲು. ಇನ್ನು ಈಗ ಒಂದು ತಿಂಗಳಂದ್ರೆ ಬರೋಬ್ಬರಿ ಒಂದು ತಿಂಗಳಾಗೈತಿ ಹಾಸ್ಟೆಲ್ಗೆ ಹೋಗಿ. ಸೊ ಒಂದು ವರ್ಷನ ಕಳೆದೋ ರೀತಿ ಆಗೈತಿ ನೋಡ್ರಿ ಫ್ರೆಂಡ್ಸ್. ಆಕೆಗೆ ಇನ್ನೂ ಇನ್ನೂ ಅಡ್ಜಸ್ಟ್ ಆಗೋಕೆ ಇನ್ನೂ ಟೈಮ್ ಹಿಡಿಯಾಕಂದೈತಿ. ಸೊ ಆಕಿಗೆ ಸೆಟ್ ಆಗೋ ರೀತಿ ಇನ್ನೂ ಆಕಿಗೆ ಫ್ರೆಂಡ್ಸ್ ಸಿಗುವಲ್ರ. ಒಟ್ಟು ಒಂಥರ ಸಿಟ್ಟು ಸಿಟ್ಟು ಮಾಡೋ ರೀತಿ, ಈಕಿನ ಐಟಮ್ಸ ತೊಗೊಂಡು ಈಕಿನ ಕಡೆನ ಹೆಲ್ಪ್ ಎಲ್ಲ ತೊಗೊಂಡು ಈಕಿಗನ ಸಿಟ್ಟು ಸಿಟ್ಟು ಮಾಡೋರು. ಒಟ್ಟು ಒಂದು ರೂಮ್ನಾಗ ಮೂರು ಮಂದಿ ಇರ್ತಾರಲ್ಲ, ಸೊ ಅದ್ರಾಗ ಒಬ್ಬಾಕಿ ಸಮಾಧಾನಲೇ ಕೂಲಾಗಿ ಮಾತಾಡ್ತಾರಂತ, ಒಬ್ಬಾಕಿ ಸಿಟ್ ಸಿಟ್ ಮಾಡ್ತಾಳ ಅಂತ. ಒಂದೊಂದು ಸಲ ಒಂದೊಂದು ರೀತಿ ಇರ್ತಾರಂತ ನೋಡ್ರಿ. ಸೊ ಅಂದ್ರೆ ಅವರು ಸಿಚುವೇಶನ್ ಟೈಮು ಅಂದ್ರೆ ಈಕಿನ ಕಡೆಯಿಂದ ಏನಾದರೂ ಹೆಲ್ಪ್ ಇದ್ದಾಗ ಅವಾಗ ಸಮಾಧಾನಲೇ ಮಾತಾಡೋದು, ಈಕಿಂದ ಏನೋ ನೆಸೆಸಿಟಿ ಇಲ್ಲದೆ ಇದ್ದಾಗ ಒಂಥರ ಸಿಟ್ ಸಿಟ್ ಮಾಡಿ ಹಿಂಗೆ ಅವಾಯ್ಡ್ ಮಾಡೋ ರೀತಿ ಮಾಡೋದು. ಸೊ ಅದಕ್ಕೆ ಅದು ಆಕಿಗೆ ಅಷ್ಟು ಇಷ್ಟ ಆಗವಲ್ದು, ಅದನ್ನ ಹೇಳಾಕಂತಿದ್ಲು. ಒಂದ ರೂಮ್ನಾಗ ಒಂದ ಹಾಸ್ಟೆಲ್ನಾಗ ಇರ್ತೀರಿ ಅಂತಂದ್ರೆ ಅವರಿಗೆ ನೀ ಹೆಲ್ಪ್ ಮಾಡಬೇಕು, ಅವರು ನಿನಗೆ ಹೆಲ್ಪ್ ಮಾಡಬೇಕು, ಒಬ್ರು ಒಬ್ರು ಆಗಬೇಕು, ಸಿಟ್ಟು ಮಾಡ್ಕೋಬಾರ್ದಂಗೆ. ಒಂದು ಐಟಮ್ ಅಂದ್ರೆ ಅಕ್ಕಿಗೆ ಏನಂತಂದ್ರೆ ಐಟಮ್ ಕೊಡ್ಸೋಗಿರ್ತೇವಲ್ಲ ಅದು ಮತ್ತು ಅವ್ರದ್ದು ಕೆಡಿಸ್ಕೊಂಡ್ರೆ ಮತ್ತು ನಂದು ಎಲ್ಲಿ ಕೆಡಿಸ್ಕೊಟ್ಗಿಟ್ಟಾರೋ ಅಂತೇಳಿ, ಮತ್ತು ನಾವು ದೂರ ಇರೋರು ನಾವು ಹೋಗಿ ಕೊಡ್ಸೋವರೆಗೂ ಆಕಿ ಮತ್ತೆ ಏನು ಮಾಡಬೇಕು ಅಂತೇಳಿ. ಸೊ ಈ ರೀತಿ ಆಕಿಗಿದು ಅದು ಸಮಾಧಾನದಲ್ಲಿ ಹೇಳಕ್ಕಂದಿದೆ, ಹೋದ್ರು ಹೋಗ್ಲಿ ಹೆಲ್ಪ್ ಮಾಡಬೇಕು. ಆಕಿಗೂ ಏನಿಲ್ಲ ಹೆಲ್ಪ್ ಮಾಡಬಾರ್ದು ಅನ್ನೋದು, ಬಟ್ ಆಕಿನ ಕಡೆನ ಎಲ್ಲ ಹೆಲ್ಪು ಐಟಮ್ಸ್ ಎಲ್ಲ ಇಸ್ಕೊಂಡು ಆಕಿಗಿನ ಸಿಟ್ ಸಿಟ್ ಮಾಡ್ತಾರಲ್ಲ, ಸೊ ಅದು ಆಕಿಗೆ ಸೇರಿಗೆ ಬರವಲ್ದು. ಸೊ ಎಲ್ಲರೂ ಒಂದೇ ಥರ ಇರಂಗಿಲ್ಲ, ಎಲ್ಲರದು ಮೆಂಟಾಲಿಟಿ ಎಲ್ಲ ಮಾ ಆಲೋಚನೆ ಮಾಡುವಂಥ ರೀತಿ ಎಲ್ಲ ಒಂದೇ ರೀತಿ ಇರಂಗಿಲ್ಲ. ಸೊ ಅವರು ಮಕ್ಕಳ ಇನ್ನು ಏನು ದೊಡ್ಡವ್ರು ಅದಾರಪ್ಪ, ಬುದ್ಧಿ ಐತಿ ಫುಲ್ಲು ಅನ್ನಂಗಿಲ್ಲ ಏನಿಲ್ಲ. ಸೊ ಅವ್ರದ್ದು ಇನ್ನು ಎಳೆ ಬುದ್ಧಿ ಅಲ್ಲ, ಸೊ ಹಂಗಾಗಿ ನಡಿತೈತಿ ಇದೆಲ್ಲ ಕಾಮನ್.
ಸಮಾಧಾನಲೇ ಹೇಳ, ಸಿಟ್ಟಿಲೆ ಹೇಳ್ಬೇಡ. ಆ, ಮತ್ತ ನಾಷ್ಟ ಏನ್ ಮಾಡಿದಿ? ಈಗ ನಾಷ್ಟಾಕ್ ಅದ ಇತ್ತನ? ಹ್ಮ್ ಹ್ಮ್ ಮತ್ ಎಲ್ಲ ಚಂದ ಅಭ್ಯಾಸ ಮಾಡ. ಮತ್ತ ಹಾಗೆ ಫ್ರೆಂಡ್ಸ್ ಹಂಗಂದ್ರು ಹಿಂಗಂದ್ರು ಅಂತ ಅವ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನೀ ಸ್ಟಡಿ ಬಗ್ಗೆ ಅಷ್ಟ ತಲೆ ಕೆಡ್ಸ್ಕೋ. ಹ್ಮ್ ಬಾಯ್. ಹ್ಮ್ ಹ್ಮ್ ಬಾಯ್.
ಸೊ ಇದೆಲ್ಲ ಕೇಳಿದಾಗ ಒಂದು ರೀತಿ ಬೇಜಾರು ದುಃಖ ಆಗುತ್ತಾ ನೋಡ್ರಿ. ಆಕಿಗೆ ನಾನು ಫೋನ್ನಾಗ ಹಿಂಗೆ ಸಮಾಧಾನ ಮಾಡಿ ಧೈರ್ಯ ತುಂಬಿರ್ತೀನಿ, ಬಟ್ ಇಟ್ಟಿಂದ ಒಬ್ಬಾಕಿ ಹೆಂಗೆ ಮಾಡ್ತಾಳಪ್ಪ, ಸೊ ಎಲ್ಲನೂ ಹೆಂಗೆ ಫೇಸ್ ಮಾಡ್ತಾಳ ಅಂತಂದು ಅನ್ಸೈತಿ. ಸೊ ಆಕಿ ಬೇಜಾರಾದಾಗ ಅಲ್ಲಿ ಸಮಾಧಾನ ಮಾಡೋರು ಯಾರೂ ಇರಂಗಿಲ್ಲ. ಎಷ್ಟೊತ್ತಿದ್ರು ಫೋನ್ ಹಚ್ಚಿ ನನಗೆ ಹೇಳಬೇಕು, ನಾನು ಫೋನಾಗ ಸಮಾಧಾನ ಮಾಡಬೇಕು. ಸೊ ಎದುರುಗಡೆ ಹಿಂಗೆ ಸಮಾಧಾನ ಮಾಡಿ ಧೈರ್ಯ ತುಂಬೋದಕ್ಕೂ ಅದು ಬೇರೆ ರೀತಿ ಇರ್ತೈತಿ. ಸೊ ಆಕಿಗೆ ಏನಾರ ಪ್ರಾಬ್ಲಮ್ ಆದ್ರೂ ಆಕಿನ ಅಲ್ಲೇ ಫೇಸ್ ಮಾಡ್ಕೋಬೇಕು, ಆಕಿ ಬೇಜಾರಾದ್ರೂ ಆಕಿನ ಹತ್ತು ಆಕಿನ ಸಮಾಧಾನ ಮಾಡ್ಕೋಬೇಕು. ಸೊ ಹಿಂಗೆಲ್ಲ ಇದೆಲ್ಲ ಸ್ವಲ್ಪ ಎಲ್ಲ ಆಳವಾಗಿ ಥಿಂಕ್ ಮಾಡಿದಾಗ ಬೇಜಾರು ಅನಿಸ್ತೈತಿ. ಸೊ ಅದನ್ನ ಯೋಚನೆ ಮಾಡ್ಕೊಂತ ರೊಟ್ಟಿ ಮಾಡಿದೆ ನೋಡ್ರಿ. ಹಂಗೆ ಅವನು ಫೋನ್ ಮಾಡಿದ್ಲು, ಅವನ ಜೊತೆ ಫೋನ್ ಮಾತಾಡ್ಕೊಂತ ರೊಟ್ಟಿನೂ ಆಯ್ತು. ಆ್ಯಂಡ್ ಈಗ ರೊಟ್ಟಿ ಮಾಡಿ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಬಾಂಡೆ ತೊಳೆದು ಈಗ ನೋಡ್ರಿ ಒಂದು ಬಾಟಲ್ ತಿಕ್ಕಾಕಂತೀನಿ. ಯಾವುದು ಅಂತ ಅಂದ್ರೆ ಡಿಮಾರ್ಟ್ನಾಗ ತೊಗೊಂಬಂದಿತ್ತು. ಅಂದ್ರೆ ಸ್ಟೀಲ್ ಬಾಟಲನ್ನು ಮೇಲೆ ಕಲರ್ ಪೇಂಟ್ ಕೋಟಿಂಗ್ ಕೊಟ್ಟಿರೋದು. ಅದೆಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ರೀತಿ ಆಗೈತಿ, ಒಂದು ರೀತಿ ಚಂದನ ಕಾಣವಲ್ದು ಬಾಟಲ್, ಎಷ್ಟು ಹೊಸ ಇವಾಗ ಕಾಣಕಂತೈತಿ. ಯೂಸ್ ಮಾಡೋಕನ ಒಂದು ರೀತಿ ಚಲೋನ ಅನ್ಸಂಗಿಲ್ಲ. ಸೊ ಏನು ಮಾಡ್ಲಿ ಇದನ್ನ ಅಂತಂದು ಅದ್ರಾಗ ಅರವಿನ ಏನು ಮಾಡಿದ್ದ ಅಂತಂದ್ರೆ ಮಜ್ಜಿಗೆ ಎಲ್ಲ ಹಾಕಿ ಇಟ್ಟಿದ್ನ. ಸೊ ಹಂಗಾಗಿ ಅದು ನೀರು ಹಾಕಿದ್ರೆ ವಾಸನೆ ಬರ್ತಲ್ಲ ಬಾಟಲು, ಸ್ವಲ್ಪ ನೀರು ಕಾಸಿ ಸ್ವಚ್ಛಗೆ ತೊಳೆದ್ರಿಟ್ರಾತು ಅಂತಂದು ತೊಳ್ಯಾಕ ಹೋಗ್ತೀನಿ. ಅದು ಸರಿನ ಅನಿಸ್ಲಿಲ್ಲ. ಸೊ ಹಾಗಾಗಿ ತಂತಿ ಬ್ರಷ್ ಹಾಕಿ ಚೆನ್ನಾಗಿ ಉಜ್ಜಿ ತಿಕ್ಕಿ ಸೊ ನೋಡ್ರಿ ಈ ರೀತಿ ರೆಡಿ ಮಾಡೀನಿ ಈಗ ಬಾಟಲು. ಸೊ ಈಗ ನೋಡ್ರಿ ಬಾಟಲ್ ಎಷ್ಟು ಚಂದ ಕಾಣಕಂತೈತಿ ಅಂತೇಳಿ ಬಿಫೋರ್ನು ತೋರಿಸ್ದೆ ಹೆಂಗಿತ್ತು ಅಂತೇಳಿ ನಿಮ್ಗೆ. ಸೊ ಈಗ ಆಫ್ಟರ್ನು ಎಲ್ಲ ಚೆನ್ನಾಗಿ ತಿಕ್ ತೊಳೆದಿಂದನೂ ತೋರ್ಸಕಂತೀನಿ ಹೆಂಗೆ ಕಾಣಕಂತೈತಿ ಅಂತೇಳಿ. ನೋಡಕ್ಕೆ ಒಂದು ಸ್ವಲ್ಪ ಕಲರ್ ಕೋಟಿಂಗ್ ಬಾಟಲ್ ರೀತಿ ಒಂದು ಸ್ವಲ್ಪ ಐತೆ ನೋಡ್ರಿ, ಎಲ್ಲೂ ಒಂದು ಸ್ವಲ್ಪನೂ ಮಾರ್ಕ್ ಇಲ್ಲ.
ಸೊ ಎಸ್ ನೋಡಿ ಫ್ರೆಂಡ್ಸ್, ಈ ಬಾಟಲ್ ತೊಗೊಂಬಂದಾಗ ಇದು colour bottle baby pink colour ಇತ್ತು. ಸೊ ಈಗ ನೋಡ್ರಿ ಸ್ವಲ್ಪ ಎಲ್ಲ ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಆಗಿ ಒಂಥರ ಹಸೈವಾಗ ಕಾಣಕ್ಕಂತಿತ್ತು ನನಗೆ ನೋಡೋಕೆ. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ತಂತಿ ಬಿಟ್ಟು ಚೆನ್ನಾಗಿ ಉಜ್ಜಿ ತಿಕ್ಕಿ ನೋಡ್ರಿ ಪಳ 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 ಅನ್ನಂಗೆ ಮಾಡೇನಿ, ಹೊಸ ಬಾಟಲ್ ಥರ ಆಗೈತಿ. ಸೊ ನೋಡ್ತಾ ಇರ್ಬೋದು, ಅಂದ್ರೆ ಹೊಸದು ಸ್ಟೀಲ್ ಬಾಟಲ್ ತೊಗೊಂಬಂದಾಗ ಹೆಂಗಿರುತ್ತೆ, ಸೊ ಆ ರೀತಿಯಾಗಿ ಐತಿ ನೋಡ್ರಿ. ಸೊ ನೀವು ಈ ರೀತಿಯಾಗಿ ಕಲರ್ ಬಾಟಲ್ ಏನಾದರೂ ತೊಗೊಂಬಂದಿದ್ರಿ ಅಂತಂದ್ರೆ ಎಲ್ಲ ಫುಲ್ ಸ್ಕ್ರ್ಯಾಚ್ ಆಗಿತ್ತು, ನೋಡಕ್ಕೆ ಒಂಥರ ಅಸಹ್ಯವಾಗಿ ಕಾಣಕಂತೈತಿ ಅಂತಂದ್ರೆ ಸೊ ನೀವು ಈ ರೀತಿಯಾಗಿ ಮಾಡಿರಿ ಫ್ರೆಂಡ್ಸ್. ತಂತಿ ಬ್ರಷ್ ಹೆಂಗಿದ್ರು ಇರುತ್ತಲ್ಲ ಅಂತ ತೊಗೊಂಡು ಚೆನ್ನಾಗಿ ತಿಕ್ಕ್ರಿ. ಸೊ ಈ ರೀತಿ ಪಳ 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 ಅನ್ನೋ ರೀತಿ ಸ್ಟೀಲ್ ಬಾಟಲ್ ರೆಡಿ ಆಗುತ್ತೆ. ಸೊ ಮೊದಲ ತೊಗೊಳುವಾಗನ ಈ ಥರ ಸ್ಟೀಲ್ ಬಾಟಲ್ಸನ್ನ ತೊಗೋಬೇಕು ನೋಡ್ರಿ. ಯಾವುದೇ ರೀತಿ ಕಲರ್ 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 ಬಾಟಲ್ಸ್ ಎಲ್ಲ ತೊಗೋಬಾರ್ದು, ಯಾಕಂದ್ರೆ ಸ್ಟೀಲ್ ಬಾಟಲ್ ಮ್ಯಾಗನ ಅವರು ಕಲರ್ ಕೋಟಿಂಗ್ ಕೊಟ್ಟಿರ್ತಾರೆ. ಸೊ ಅದು ಗೊತ್ತಲ್ಲ, ಬಾಟಲ್ ಎಷ್ಟಂತ ಸೇಫಾಗಿ ಇಟ್ಕೊಳಕ್ಕಾಗತ್ತೆ, ಕೆಳಗೆ ಜಾರಿ ಬೀಳೋದೆಲ್ಲ ಕಾಮನ್. ಸೊ ಜಾರಿ ಅದು ಬಿದ್ದಾಗ ಕೆಳಗೆ ಹಿಂಗೆ ಇಟ್ಟಾಗ ಸ್ಕ್ರ್ಯಾಚ್ ಅಂತೂ ಬಿದ್ದ ಇರ್ತೈತಿ, ಅದು ಸ್ಕ್ರ್ಯಾಚ್ ಬಿದ್ದಾಗ ಪೇಂಟ್ ಎಲ್ಲ ಹೋಗ್ತೈತಿ. ಅವಾಗ ನೋಡೋಕೆ ಒಂಥರ ಬಾಟಲ್ ಅಸಹ್ಯವಾಗಿ ನೋಡೋಕೆ ಚೆನ್ನಾಗಿ ಅನ್ಸೋದಿಲ್ಲ ಬಾಟಲು. ಹಂಗಾದಾಗ ಸರಿ ಅನ್ಸೋದಿಲ್ಲ, ಆ ಬಾಟಲ್ ಯೂಸ್ ಮಾಡೋಕೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ನೋಡಿರಿ, ಹಾಗೇನಾದರೂ ಆಗಿತ್ತು ಬೈ ಚಾನ್ಸ್ ಬಾಟಲ್ ಅಂತಂದ್ರೆ ಈ ರೀತಿಯಾಗಿ ನೀವು ಮಾಡ್ಬೋದು. ನಾನು ಇನ್ಮ್ಯಾಗೆ ಒಟ್ಟ ಒಟ್ಟ ತೊಗೊಳಂಗಿಲ್ಲ ನೋಡಿರಿ ಕಲರ್ ಬಾಟಲು. ಸೊ ನಮ್ಮ ಅರವಿಂದ್ ಹಠ ಮಾಡ್ದ ಅಂತೇಳಿ ಸೊ ಅವತ್ತು ಕಲರ್ ಬಾಟಲ್ ತೊಗೊಂಡಿದ್ದೆ. ಈಗ ಅದನ್ನು ತಿಕ್ಕಿ ಪಳ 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 ಅನ್ನೋ ರೀತಿ ಹೊಸ ಬಾಟಲ್ ರೀತಿ ರೆಡಿ ಮಾಡಿದೆ ನೋಡ್ರಿ.
ಚಪ್ಪಳ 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 ಯಾಕಮ್ಮ?
ಮನೆ ಚಪ್ಪಲ್ ಮನೆ ಚಪ್ಪಲ್ ಗಾಡಿ ಬಡಗ್ನ ಬಡಗ್ನ ಫೋಟೋ ಹೊಡಿ.
ಚಪ್ಪಳ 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 ಕೆಡಿಸಿ ಕೆಡಿಸಿಲ್ಲ ಅಲ್ಲದಿರಿ.
ಅಯ್ಯೋ, ಚಪ್ಪಲ್ ಹೊಡಿಯಮ್ಮ.
ಓ ಕರೆ ಚಿನ್ನಮ್ಮ.
ಚಾಟ ಮಮ್ಮಿ ಟಾಟ ಮಾಡ ಅಲ್ಲಿ ಹೋದ್ರ.
ಮನ್ವಿತಾ ಬಾಯ್ ಬಾಯ್.
ಮಮ್ಮಿ ವನಿತಾ ತಾ ಚಪ್ಪಲಿ ಚಪ್ಪಲಿ ಬಡಗ್ ಫೋಟೋ ಹೊಡಿ ಹಂಗ.
ಮನ್ವಿತಾ ಬರ್ರಿ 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 ಬರ್ರಿ.
ಹಾಂ, ಈಗ ಹೊಡಿ.
ಫೋಟೋ ಹೊಡೆದಿಲ್ಲ.
ಹಾಂ ಹಾಂ, ಈಗ ಈಗ ಹೊಡಿ, ಈಗ ಹೊಡಿ. ವಿಡಿಯೋ ಮಾಡ, ಸದ್ರೊಳಗೆ ಬರುತ್ತೆ. ಅಯ್ಯೋ, ಹ್ಞೂ, ಸಾಕಳ ಹತ್ತು ಮುಗಿ.
ಎಸ್ ಫ್ರೆಂಡ್ಸ್ ನೋಡ್ರಿ, ಫೈನಲಿ ತಂಗಿ ಚಿನ್ನಿದ ಫೋಟೋಶೂಟ್ ಮಾಡಿದ್ಲು ಟೆಂತ್ ಮಂತ್ದು ಆ್ಯಂಡ್ ಲೆವೆಂತ್ ಮಂತ್ದು. ಅದು ಇನ್ನೊಂದು ಯಾವಾಗ ಮಾಡ್ಯಾಳೇನೋ ಗೊತ್ತಿಲ್ಲ, ಬಟ್ ಈಗ ಇವತ್ತು ಫೋನ್ ಮಾಡಿದಾಗ ಹಿಂಗೆ ಫೋಟೋಶೂಟ್ ಮಾಡೀನಿ ಅಂತಂದು ಹೇಳಿದ್ಲು.
ಏ ಬಾಯ್ ಬಾಯ್ ಅಣ್ಣ, ಟಾಟಾ.
ಅವರೇ
ಪೆನ್ ತಗೋ. ಹಾಂ, ಇಲ್ಲಿ ನೋಡು. ಹಾಂ, ಚಪ್ಪಳಿಗೆ ಹಾಕೋ ನೀತಾ.
ಅವು
ಅದು ಅಣ್ಣನ್ ಬರಲಿ. ಹಾಂ, ಹಿಂಗೆ ಮಾಡ್ತ.
ಉಪ್ಪ ಕೊಡು ನೀತ.
ಓ ಕರೆ ಕಳ್ಳಿ.
ನಗತತೆ ನಗತತೆ ನಗತತೆ. ಜೈ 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 ಚಕ್ಕ ಚಕ್ಕ ಚಿಕ್ಕ ಚಕ್ಕ ಚಿಕ್ಕ ಚಕ್ಕ ಚಿಕ್ಕ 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 ಚಿಕ್ಕ.
ಅನ್ವಿತಾ. ಓ ಅರೇ ಕಳ್ಳಿ. ಹಾಂ ಹ್ಮ್ ಅನ್ವಿತಾ. ಓ ಆ ಕಳಿ. ಅವರೇ ರೇ ಗುಂಡವ ಎಲ್ಲದಳಕಿ? ಹಾ ಅಲ್ಲದಳಕಿ. ಬರ್ರಿ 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 ಬರ್ರಿ. ಆ ಕರೆ.
ಸ್ಟಾಪ್ ಬಂದ್ ಮಾಡಿ ಮತ್ತೆ.
ಅದು ಫೋಟೋಶೂಟ್ ಮಾಡ್ತಿದ್ಲನ ಇಲ್ಲ ಗೋವಿಂದ ಮಾಡಿಬಿಡ್ತಿದ್ಲ. ನಾನು ಫೋನ್ ಮಾಡಿದಾಗೆಲ್ಲ ಫೋರ್ಸ್ ಮಾಡ್ತಿದ್ದೆ, ಫುಲ್ ಕಂಪ್ಲೀಟ್ ಮಾಡು, ಅರ್ಧಂಬರ್ಧ ಮಾಡಬೇಡ ಅಂತಂದು ಫೋನ್ ಹಚ್ಚಿದಾಗೆಲ್ಲ ಹೇಳಿದಾಗ ಈಗ ಮಾಡ್ಯಾಳ ನೋಡ್ರಿ. ಒಂದೇ ದಿನದಾಗನ ಹತ್ತನೇ ತಿಂಗಳದು ಮತ್ತು ಹನ್ನೊಂದನೇ ತಿಂಗಳದ ಫೋಟೋಶೂಟ್ ಮಾಡಿದ್ದಂಗೆ ಅದಾಳ. ಸಿಂಪಲಾಗಿ ಮಾಡ್ಯಾಳ. ಏನು ಫೋಟೋಶೂಟ್ ಮಾಡಬೇಕು, ಹೆಂಗೆ ಫೋಟೋಶೂಟ್ ಮಾಡಬೇಕು ಅನ್ನೋದು ಅದೊಂದು ತಲೆಬೇನ್ ನೋಡ್ರಿ. ಅದು ಆಕಿ ಕುಂತಲ್ಲಿ ಕುಂದ್ರಂಗಿಲ್ಲಲ್ಲ, ಸೊ ಹಾಗಾಗಿ ಇಷ್ಟು ದಿನ ಮಾಡಿರಲಿಲ್ಲ. ಸೊ ಹೆಂಗಾಗಿ ಫೋಟೋಶೂಟ್ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಈಗ ನೋಡ್ರಿ ಸಂಜೆ ಮ್ಯಾಗ ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ನನ್ನ ಹಸ್ಬೆಂಡ್ ಬರೋ ಟೈಮ್ನು ಆಗೈತಿ. ಸೊ ಈಗ ಏನು ಮಾಡಕ್ಕಂತೀನಿ ಅಂತಂದ್ರೆ, ನಿನ್ನೆ ಡಿಮಾರ್ಟಿಗೇನು ಹೋಗಿದ್ವಲ್ಲ, ಸೊ ಎಲ್ಲ ಎಲ್ಲ ಚೀಲದಾಗ ಹಂಗದ ಬ್ಯಾಗ್ನಾಗ ತೆಗ್ದೇ ಇಲ್ಲ ನಾನು, ನಾಳೆ ತೆಗೆದಿಟ್ರಾತು ಅಂತೇಳಿ. ಶಾಪಿಂಗ್ ಅದು ಹೋಗಿ ಬರುತ್ತಲೇನ ಲೇಟ್ ಆಯ್ತು, ಮತ್ತು ಊಟ ಗೀಟ ಉಂಡು ಎಡಿಟಿಂಗ್ ಅದು ಮಾಡೋದ್ಲೆ ಭಾಳ ಲೇಟ್ ಆಯ್ತು, ತೆಗಿಯೋಕೆ ಟೈಮ ಸಿಗಲಿಲ್ಲ. ಸೊ ನಾಳೆ ತೆಗೆದಿಟ್ರಾತು ಬಿಡು ಅಂತೇಳಿ. ಸೊ ಈಗ ತೆಗಿಯಾಕಂತೆ ನೋಡ್ರಿ. ಆ್ಯಂಡ್ ಇವತ್ತು ತನಕ ಬರೀ ಫೋನ್ ಕಾಲ್ಸ್ ಅಂದ್ರೆ ಫೋನ್ ಕಾಲ್ಸ್, ಅಷ್ಟು ಫೋನ್ ಕಾಲ್ಸ್ ಒಂದೇ ದಿನದಾಗ ಬಂದ ನೋಡ್ರಿ. ತಂಗಿನೂ ಇವತ್ತು ಹಚ್ಚಾಳ, ತಮ್ಮನೂ ಇವತ್ತು ಹಚ್ಚಾನ, ಅವ್ವನೂ ಇವತ್ತು ಹಚ್ಚಾಳ, ಆ್ಯಂಡ್ ಅನ್ವಿತಾನೂ ಇವತ್ತು ಹಚ್ಚಾಳ, ಆ್ಯಂಡ್ ನನ್ನ ನನ್ನ ಫ್ರೆಂಡ್ ಹೋಗ್ಬೇಕು ಆಕಿನೂ ಇವತ್ತು ಹಚ್ಚಿದ್ಲು.
ಹ್ಞೂ ಸಿಲ್ವರ್ ಆಗೈತೆ, ಸಿಲ್ವರ್ ಸಿಲ್ವರ್.
ಚಲೋ ಇತ್ತಲ್ಲ ಕಲರ್ ಅದು ಏನ?
ನಿನ್ನ ಕಣ್ಣಿಗೆ ಚಲೋ ಇರ್ಬೇಕು ಬಿಡೋದು, ಯಾಕಂದ್ರೆ ನಾಲ್ಕು ಕಣ್ಣು ಬಂದವಲ್ಲ ಅದಕ್ಕೆ. ನಾಲ್ಕು ಕಣ್ಣಿಗೆ ಚಲೋ ಆಗಿರ್ತಾವ ಮತ್ತ. ಹ್ಞೂ ಕೆಡಿ ಕೆಡಿ.
ಆ್ಯಂಡ್ ನಮ್ಮ ತಂಗಿ ಅತ್ತೆ ಮತ್ತು ಅವ್ರ ನಾದ್ನಿ, ಸೊ ಅವರೂ ಇವತ್ತ ಹಚ್ಬಿಟ್ಟಾರ. ಸೊ ಅವ್ರ ಜೊತೆನೂ ಒಂದೇನಿಲ್ಲ ಮುಕ್ಕಾಲು ಅವರ್ ಒಂದು ತಾಸನ ಮಾತಾಡಿದೆ ಮಿನಿಮಮ್ ಏನಿಲ್ಲ ಅಂದ್ರೆ. ಸೊ ಹಂಗಾಗಿ ಬರೀ ಫೋನ್ ಕಾಲ್ಸ್ನಾಗನ ಮಾತಾಡೋದ್ರಿಂದ ನನ್ನ ಟೈಮ್ ಅಂಕರ್ ಫುಲ್ ಡೇ ಬರೀ ಇದ್ರಾಗನ ಹೋತು. ಯೂಟ್ಯೂಬ್ ವಿಡಿಯೋ ಇವತ್ತು ಆ್ಯಕ್ಚುಲಿ ಹಾಕೇ ಇಲ್ಲ, ನೀವು ನೋಡಿರ್ಬೋದು. ಮೊನ್ನೆ ಒಂದಿನ ವಿಡಿಯೋ ಹಾಕಲಿಲ್ಲ ನಾನು. ಹಾಕಬೇಕು ಅಂತಂದು ಆರು ಗಂಟೆ ಒಳಗೆ ಹಾಕಬೇಕು ಅಂತಂದು ಎಷ್ಟು ಪ್ರಯತ್ನ ಮಾಡಿದೆ. ಸೊ ಆರು ಗಂಟೆ ಏಳು ಗಂಟೆಗೆ ವಿಡಿಯೋ ಎಡಿಟ್ ಆತದ. ಸೊ ಇನ್ನು ಇನ್ಮ್ಯಾಗ ಏನು ವಿಡಿಯೋ ಹಾಕಲಿ ಬಿಡು, ಇನ್ನು ನಾಳೆಗೆ ಹಾಕಿದ್ರಾತು ಅಂತೇಳಿ ಸೊ ಯಾವುದೋ ಒಂದು ಶಾರ್ಟ್ ವಿಡಿಯೋಸ್ ಒಂದು ಎಡಿಟ್ ಮಾಡಿ ಹಾಕಿದೆ ನೋಡ್ರಿ, ಹಿಂಗತ್ತೆ ಆತು. ಸೊ ಏನೋ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಂಗಿಲ್ಲ. ಟೈಮ್ ವೇಸ್ಟ್ ಮಾಡ್ಲಾರ್ದ ನನ್ನ ಕೆಲಸ ಏನಿರ್ತೈತಿ, ನನ್ನ ವರ್ಕು ವಿಡಿಯೋ ಎಡಿಟ್ ಅದ್ರಾಗ ಮಾಡೀನಿ ಅಂತಂದ್ರೆ ಟೈಮ್ ಟು ಟೈಮ್ ವಿಡಿಯೋಸ್ ಎಲ್ಲ ಬರ್ತಾವೆ. ಸೊ ಎಲ್ಲರಿಗೂ ಒಂದೇ ದಿನ ನೆನಪಾಗ್ಬಿಟ್ಟಾಳೆ ಈ ಪಾರ್ವತಿ. ಸೊ ಹಂಗೆ ಅಷ್ಟ್ರು ಒಂದೇ ದಿನ ಹುಯ್ ಅಂತ ಹಚ್ಬಿಟ್ರೆ ನೋಡ್ರಿ ಫೋನು. ಸೊ ನಾನು ಫೋನ್ ಹಚ್ಚಿದ್ರು ಅಂತ ನನಗೂ ಅವಾಯ್ಡ್ ಮಾಡೋಕೆ ಇಷ್ಟ ಆಗಂಗಿಲ್ಲ. ಸೊ ಏನು ಅಂತಂದು ಎತ್ತ ಅಂತಂದು ಫುಲ್ಲು ಬ್ಯುಸಿ, ಫೋನ ಎತ್ತಕ್ಕೆ ಆಗ್ಲಾರ್ದಷ್ಟು ಬ್ಯುಸಿ ಇದ್ನಿ ಅಂದ್ರೆ ಅಷ್ಟೇ ಇಕ್ಕಟ್ಟು ಹಚ್ತೀನಿ ತಡಿ ಅಂತೇಳಿ ಇಡ್ತೀನಿ. ಸೊ ಈ ರೀತಿಯಾಗಿ ನಾನು
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಮೂರು ಸ್ಟೀಲ್ ಬಾಟಲ್ ತೊಗೊಂಬಂದೀನಿ. ಇವು ಹಾಟ್ ವಾಟರ್ ಬಾಟಲ್ ಅಲ್ಲ, ನಾರ್ಮಲ್ ವಾಟರ್ ಬಾಟಲ್. ಸೊ ಇದು ಒಂದು ಸ್ವಲ್ಪ ಸಣ್ಣ ತೊಗೊಂಬಂದೀನಿ ನೋಡ್ರಿ. ಸೊ ಮೂರು ಬಾಟಲ್ ತೊಗೊಂಬಂದೀನಿ. ಯಾಕಂತಂದ್ರೆ ಇದು ನನಗೆ ಎಲ್ಲರ ಹೋದ್ರ ಬಂದ್ರೆ ಹಿಂಗೆ ಬ್ಯಾಗ್ನಾಗ ಇಟ್ಕೊಂಡು ಹೋಗಕ್ಕೆ ಸ್ವಲ್ಪ ಹೈಟ್ ಕಮ್ಮಿ ಐತಲ್ಲ, ಸ್ವಲ್ಪ ಚಲೋ ಅನ್ಸುತ್ತೆ ಅಂತೇಳಿ ಸೊ ಇದನ್ನು ತೊಗೊಂಬಂದೀನಿ. ನಾನು ಹಿಂಗೆ ಟ್ರಾವೆಲ್ ಮಾಡುವಾಗ ಜಾಸ್ತಿ ನೀರು ಕುಡಿಯೋಂಗಿಲ್ಲ. ಆ್ಯಂಡ್ ಇವು ಎರಡು ಅನ್ವಿತ ತೊಗೊಂಬಂದೀನಿ ನೋಡ್ರಿ. ಯಾಕಂತಂದ್ರೆ ಅನ್ವಿತಾಗ ಅಲ್ಲಿ ಹಾಸ್ಟೆಲಿಗೆ ಕಳಿಸುವಾಗ ಮೂರೂ ಹಾಟ್ ವಾಟರ್ ಬಾಟಲ್ನ ಕಳಿಸಿದ್ವಿ. ಸೊ ಮೂರು ಹಾಟ್ ವಾಟರ್ ಬಾಟಲ್ ಯೂಸ್ ಆಗಂಗಿಲ್ಲ ಅಂತಂದ್ರೆ, ಸೊ ಹಾಗಾಗಿ ಒಂದಷ್ಟ ಕೊಟ್ಟು ಇನ್ನು ಎರಡು ರಿಟರ್ನ್ ತೊಗೊಂಬಂದೆ ನಾನು ಬರುವಾಗ. ಆ್ಯಂಡ್ ಒಂದು ನಾರ್ಮಲ್ ವಾಟರ್ ಬಾಟಲ್ ಕೊಡಿಸ್ಬಿಟ್ಟು ಬಂದೆ ನೋಡ್ರಿ. ಸೊ ಅಲ್ಲಿ ಬಿಸಿನೀರನ್ನ ಕೊಡ್ತಾರೆ ಅವ್ರಿಗೆ ಕುಡಿಯೋಕೆ ಎನಿ ಟೈಮು. ಫುಲ್ಲು ಒಮ್ಮೊಮ್ಮೆ ಸುಡು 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 ಇರ್ತಾವಂತ ನೀರು, ಆ್ಯಂಡ್ ಇನ್ನೂ ಒಮ್ಮೊಮ್ಮೆ ನಾರ್ಮಲ್ ಇರ್ತಾವಂತ. ಸೊ ಹಂಗಾಗಿ ಅನ್ವಿತಾ ಫೋನ್ ಮಾಡಿ ಹೇಳಕ್ಕಂತಿದ್ಲು, ಮಮ್ಮಿ ನೀರು ಇಲ್ಲಿ ಭಾಳ ಸುಡ್ತಾವು, ಸುಡು ಸುಡು ಕುಡಿಯೋಕೆ ಆಗಂಗಿಲ್ಲ, ನಾನು ನೀರು ತುಂಬಿಸಿಟ್ಕೊಂತೀನಿ, ಆರ್ಸ್ಕೊಂಡು ಕುಡಿತೀನಿ, ಆರಿಂದ ಕುಡಿತೀನಿ, ನನಗೆ ಇನ್ನೂ ಎರಡು ಬಾಟಲ್ ತೊಗೊಂಬಂದು ಕೊಡು ಅಂತ ಹೇಳಿದ್ಲು. ಸೊ ಹಾಗಾಗಿ ಮತ್ತೆ ಬಿಸಿನೀರಿನ ಬಾಟಲ್ ಕೊಡ್ಸಿದ್ರ, ಸೊ ಅದ್ರೊಳಗೆ ಬಿಸಿನೀರು ತುಂಬ್ತಾಳ, ಮತ್ತು ಆರಂಗನ ಇಲ್ಲ ಜಲ್ದಿ. ನಾರ್ಮಲ್ ವಾಟರ್ ಬಾಟಲ್ ಕೊಟ್ಟು ಕಳ್ಸಿದ್ರ ಇದ್ರಾಗ ಇಟ್ರೆ ಜಲ್ದಿ ಆರ್ತಾವ ಬಿಡ್ರಿ ಇವು. ನಾರ್ಮಲ್ ವಾಟರ್ ಬಾಟಲ್ ಎಲ್ಲ ಆರ್ತಾವೆ. ಸೊ ಹಾಗಾಗಿ ಆಕಿಗೆ ಅಂತೇಳಿ ತೊಗೊಂಡೇನಿ. ನೆಕ್ಸ್ಟ್ ಹಾಸ್ಟೆಲ್ಗೆ ಹೋಗ್ತೀವಲ್ಲ, ಸೊ ಅವಾಗ ತೊಗೊಂಡು ಹೋದ್ರ ಆತು ಅಂತೇಳಿ. ಸೊ ನೋಡ್ರಿ ಹೆಂಗದವ ಅಂತಂದು ಇದು ಪ್ರೈಸ್. ಇದು ಈ ಬಾಟಲ್ ನೋಡ್ರಿ ಫಿಕ್ಸ್ ರೇಟು ಡಿಮಾರ್ಟ್ನಾಗ ಗೊತ್ತಲ್ಲ, ಟೂ ಫಾರ್ಟಿ ನೈನ್ ರುಪೀಸ್ ನೋಡ್ರಿ ಈ ಬಾಟಲು. ಆ್ಯಂಡ್ ಈ ಬಾಟಲ್ ಬಂದು ಟೂ ಹಂಡ್ರೆಡ್ ರುಪೀಸ್. ಆ್ಯಂಡ್ ಇದೂ ಅಷ್ಟು ಸೇಮ್ ಪ್ರೈಸ್. ಇದು ಪ್ರೈಸ್ ನಾನು ಅಷ್ಟು ಆ್ಯಕ್ಚುಲಿ ಅಬ್ಸರ್ವ್ ಮಾಡಲಿಲ್ಲ. ಇದು ಇದು ಸೇಮ್ ಪ್ರೈಸಲ್ಲಿ, ಇದು ಸ್ವಲ್ಪ ಸಣ್ಣದೈತಿ, ಇದು ಸ್ವಲ್ಪ ದೊಡ್ಡದೈತಿ. ಸೊ ಇಂಥದ್ದು ತೊಗೊಂಬರ್ಬೇಕಿತ್ತು ಅಂತೇಳಿ ಆಲ್ರೆಡಿ ಇಂಥದ್ದು ಇದು ಇದ ಮಾಡಲ್ ಬಾಟಲ್ ಐತಿ, ತಮ್ಮ ತೊಗೊಂಡೋಕ್ಕನ ಕಾಲೇಜ್ಗೆ. ನಮ್ಮ ಮನೆ ಅಂಕರ್ ಹೇಳಾಕನೂ ಅಲ್ಲ ಅಷ್ಟು ವಾಟರ್ ಬಾಟಲ್ ಅದ ನೋಡ್ರಿ. ಇವೊಂದು ಮೂರು ಬಾಟಲು. ಸೊ ಅರ್ವಿನ್ ಒಂದು ಅವನು ಒಂದು ಹಾಟ್ ವಾಟರ್ ಬಾಟಲ್ ಐತಿ. ಆ್ಯಂಡ್ ಸ್ಕೂಲಿಗೆ ಅವನು ಒಂದು normal water bottle, hot water bottle. And ಅನ್ವಿತನ್ನು ಅಕ್ಕಿನೂ ಮೂರು ವಾಟರ್ ಬಾಟಲ್ ಇದ್ದು, ಅಕ್ಕಿ ಎರಡು ಇಲ್ಲೇ ಬಿಟ್ಟು ಹೋಗ್ಯಾಳ. ಆ್ಯಂಡ್ ಅಕ್ಕಿಗೆ ಒಂದು ಹಾಟ್ ವಾಟರ್ ಬಾಟಲ್ ಕೊಟ್ಟು ಕಳ್ಸೀನಿ. ಆ್ಯಂಡ್ ಹಸ್ಬೆಂಡ್ ಒಂದು ತಾಮ್ರದ್ದು ವಾಟರ್ ಬಾಟಲ್ ಅಂತಂದು ಅವ್ರ ಕಡೆ ಒಂದು. ಆ್ಯಂಡ್ ಅನ್ವಿತನ ಹಾಸ್ಟೆಲಿಗೆ ಕಳಿಸುವಾಗನು ಹಾಟ್ ವಾಟರ್ ಬಾಟಲ್ ತೊಗೊಂಬಂದಿದ್ವಿ. ಸೊ ಅವು ಎರಡು ಮ್ಯಾಕ್ ಕಟ್ಟಿಟ್ಬಿಟ್ಟೆ ನೋಡ್ರಿ, ಈಗ ಐತಲ್ಲ ಬಾಟಲ್ ಅಂತೇಳಿ ಇರೋ ಕಲೆ ಮತ್ತೆಲ್ಲನೂ ಯಾಕೆ ಯೂಸ್ ಮಾಡ್ಕೊಂಡು ಕುಂದ್ರೋದು, ಬಾದದಾಗ ಯೂಸ್ ಆಕ್ಕವು ಅಂತೇಳಿ. ಸೊ ಮನ್ಯಾಗ ನೋಡ್ರಿ, ಡ್ಯೂಟಿಗೆ ಹೋಗೋರು, ಮಕ್ಕಳು ಸ್ಕೂಲಿಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಇದ್ರು ಅಂತಂದ್ರೆ ಎಷ್ಟು ವಾಟರ್ ಬಾಟಲ್ ಇದ್ರೂ ಸಾಲಂಗಿಲ್ಲ ನೋಡ್ರಿ, ಇನ್ನೂ ಬೇಕು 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 ಅನ್ಸತ್ತೆ. ಸೊ ಹಾಗಾಗಿ ತೊಗೊಂಬಂದೀನಿ. ಗೊತ್ತಲ್ಲ ಇವಾಗ ಬಿಸ್ಲೇರಿ ಪ್ಲಾಸ್ಟಿಕ್ ವಾಟರ್ ಬಾಟಲ್ನಾಗೆಲ್ಲ ಕುಡಿಬಾರ್ದು. ನಮ್ಮ ಮನ್ಯಾಗ ಒಂದು ತೆಕ್ಕಿನ ಒಂದು ಕ್ಯಾರಿ ಬ್ಯಾಗ್ನ ಒಂದು ದೊಡ್ಡ ಕವರನ್ನ ತುಂಬೈತಿ. ಸೊ ಊರಿಗೆ ತೊಗೊಂಡು ಹೋದ್ರಾತ ಅಂತೇಳಿ ಇಟ್ಟೇನಿ, ಅಲ್ಲಿ ಊರಾಗದು ಬೇಕಾಗ್ತಾವೆ. ಹಿಂಗೆ ಎಮರ್ಜೆನ್ಸಿಗೆ ಒಮ್ಮೊಮ್ಮೆ ಬಾಟಲ್ ಬೇಕಾಗಿರ್ತಾವೆ, ಇರಂಗಿಲ್ಲ. ಒಮ್ಮೊಮ್ಮೆ ನಮ್ಗೆ ಬೇಕಾಗ್ತಾವು, ಅಲ್ಲಿಂದ ಊರಾಗಿದ್ದ ಇಲ್ಲಿಗೆ ಬರ್ತೀವಲ್ಲ, ಸೊ ಒಮ್ಮೊಮ್ಮೆ ನಮ್ಗೆ ಬೇಕಾಗ್ತಾವೆ ಹಿಂಗೆ ಮಜ್ಜಿಗೆ ಹಾಕ್ಕೊಂಬರಕ. ಆ್ಯಂಡ್ ನೀವು ಅಷ್ಟೆ ಪ್ಲಾಸ್ಟಿಕ್ ವಾಟರ್ ಬಾಟಲ್ನಾಗ ನೀರು ಕುಡಿಯೋಕಂತಿದ್ರಿ ಅಂತಂದ್ರೆ ಅವಾಯ್ಡ್ ಮಾಡಿರಿ ಆದಷ್ಟು. ಆ್ಯಂಡ್ ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂತಂದ್ರೆ,
ಸೂರ್ಯನ ಕಿರಣಗಳು ಪ್ಲಾಸ್ಟಿಕ್ ಬಾಟಲ್ ಮ್ಯಾಗ ಬಿದ್ದಾಗ, plastic bottle any plastic bottle ಆಗಿರ್ಬೋದು, ಬಿಸ್ಲೇರಿ ಬಾಟಲ್ ಆಗಿರ್ಬೋದು, ಸೊ ಅದ್ರ ಮ್ಯಾಗ ಸೂರ್ಯನ ಕಿರಣಗಳು ಬಿದ್ದಾಗ ಬಾಟಲ್ ಬಿಸಿ ಆಗುತ್ತೆ. ಸೊ ಇದರಿಂದ ಪ್ಲಾಸ್ಟಿಕ್ ಕರಗಿ ನೀರ್ನಾಗ ಮಿಕ್ಸ್ ಆಗಿ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ ಅಂತಂದು, ಸೊ ಸೂರ್ಯನ ಕಿರಣಗಳು ಬೀಳೋ ಜಾಗದಾಗ ಇಡಬಾರ್ದು ಅಂತೇಳಿ ಈ ಬಾಟಲ್ ಮ್ಯಾಗನ ಮೆನ್ಷನ್ ಮಾಡಿರ್ತಾರಂತ ಫ್ರೆಂಡ್ಸ್. ಸೊ ಅದನ್ನೆಲ್ಲ ನಾವು ಎಲ್ಲಿ ಓದೇ ಇಲ್ಲ, ನಾವು ಒಟ್ಟು ಒಟ್ಟು ಬಾಟಲ್ ತೊಗೊಂಡು ಒಟ್ಟು ನೀರು ಕುಡ್ದಿದ್ದು ಒಂದ ನಮ್ಮದು.
ಹಸ್ಬೆಂಡ್ ಅಂಕರ್ ಬರೀ ಇಂಥವನ್ನ ಯೂಸ್ ಮಾಡ್ತಾರೆ. ಡ್ಯೂಟಿಗೆ ಒಂದೇ ಒಂದು ತಾಮ್ರದ ಬಾಟ್ಲಿ ತೊಗೊಂಡು ಹೋಕ್ಕಾರ ನೋಡ್ರಿ. ಸೊ ಅದೊಂದು ತೊಗೊಂಡು ಹೋಕ್ಕಾರ, ಇನ್ನು ಎರಡು ಒಂದು ಅಥವಾ ಎರಡು ಎರಡು ಲೀಟ್ರದ್ದು ಬಾಟಲ್ ದೊಡ್ಡದು ತೊಗೊಂಡು ಹೋಕ್ಕಾರ. ಅವ್ರಿಗೆ ಹಿಂಗೆ ಒಂದೊಂದು ಲೀಟ್ರ್ ಬಾಟಲ್ ಸಾಲಂಗಿಲ್ಲ ಅಂಥೇಳಿ ಅವ್ರಿಗೂ ಹೇಳಬೇಕು. ಡಿಮಾರ್ಟ್ನಾಗನ ನೋಡಬೇಕು. ಸ್ಟೀಲಿನೂ ಆ್ಯಕ್ಚುಲಿ ಲಾಸ್ಟ್ ಇಷ್ಟ ಫ್ರೆಂಡ್ಸ್, ಇದ ಸೈಜ ಸಿಗೋದು ಲಾಸ್ಟು. ಎರಡು ಲೀಟ್ರ್ ಬಾಟಲ್ ಸಿಗಂಗನ ಇಲ್ಲ. ಸಿಕ್ಕಿತ್ತು ಅಂತಂದ್ರೆ ಹಸ್ಬೆಂಡ್ಗೊಂದು ತೊಗೊಂಬರ್ಬೋದಿತ್ತು. ಈಗ ಅವ್ರ ದಿನಕ್ಕೆ ಏನಿಲ್ಲ ಆದ್ರೂ ನಾಲ್ಕರಿಂದ ಐದು ಲೀಟ್ರ್ ನೀರು ಕುಡಿತಾರೆ. ಸೊ ಹಂಗೆ ನೋಡಕ್ಕೆ ಹೋದ್ರೆ ಐದೈದು ಬಾಟ್ಲಿ ತೊಗೊಂಡು ಹೋಗ್ಬೇಕಾಗತ್ತೆ ಅವ್ರ ಡ್ಯೂಟಿಗೆ. ಆ್ಯಂಡ್ ಇಲ್ಲೊಂದು ನೋಡ್ರಿ, ಇದು ಮೊದಲು ಅನ್ವಿತಾ ಇಲ್ಲೇ ಸ್ಕೂಲಿಗೆ ಹೋಗಿದ್ಲಲ್ಲ, ಸೊ ಅವಾಗ ತೊಗೊಂಡು ಹೋಗಿದ್ಲು. ಸೊ ಈಗ ಇದನ್ನು ಅರವಿಂದ್ ತೊಗೊಂಡು ಹೊಂಟಾನ. ಸೊ ಇನ್ನೊಂದು ಬಾಟಲ್ ಬೆಳಗ್ಗೆ ಏನು ತಿಕ್ಕಿದ್ನಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಲೀಕೇಜ್ ಆಗುತ್ತಂತ. ಟೋಟಲ್ ಎಷ್ಟು ಬಾಟಲ್ ಅದಾವ ಅಂತಂದ್ರೆ ಈಗ ತೊಗೊಂಬಂದಿದ್ದೊಂದು ಮೂರು, ಅರವಿಂದ್ ಯೂಸ್ ಮಾಡ್ತಿದ್ದಿದ್ದು ಒಂದು, ಮತ್ತು ಇನ್ನೊಂದು ಅನ್ವಿತಾ ಒಂದು ಸಣ್ಣದು ಇಷ್ಟ ತೊಗೊಂಬಂದಿದ್ಲು, ಪಿಸ್ತಾ ಕಲರ್ ಗ್ರೀನ್ ಕಲರ್ ಇತ್ತು. ಅದು ಒಟ್ಟು ಎಲ್ಲಿ ಎಲ್ಲಿ ತನಕ ಕಾಣವಲ್ದು. ಹಸ್ಬೆಂಡ್ ತೊಗೊಂಡೋಗೋದು ಒಂದು ಏಳು, ತಮ್ಮ ತೊಗೊಂಡು ಹೋಗೋದು ಒಂದು ಎಂಟು, ಬಿಸಿನೀರದೊಂದು ಐತಿ. ಮತ್ತು ಅರವಿನ ಹಿಂಗೆ ರೈನಿ ಸೀಸನ್ನು ಹಿಂಗೆ ವಿಂಟರ್ ಸೀಸನ್ನೇ ತೊಗೊಂಡು ಹೋಕ್ಕನ ಅದನ್ನು. ಸೊ ಅದ್ರಾಗ ತುಂಬ ಕಳಿಸ್ತೀವಿ ನೀರು. ಅದೊಂದು ಹಿಡಿದ್ರೆ ಒಂಬತ್ತು, ಅನ್ವಿತ ಒಂದು ಅನ್ವಿತ ಒಂದು ಕೊಟ್ಟು ಕಳ್ಸೈತಿ.
ಹನ್ನೊಂದು. ಈಗ ಹೊಸ ಎರಡು ತೊಗೊಂಬಂದು ಮ್ಯಾಲೆ ಇಟ್ಟಿವಿ. ಹನ್ನೆರಡು ಹದಿಮೂರು ಬಾಟಲ್ ನೋಡಿರಿ. ಹಾಟ್ ವಾಟರ್ ಬಾಟಲ್ಸ ಟೋಟಲ್ ಐದು ಅದಾವ ನೋಡಿರಿ. ಪ್ರೆಸೆಂಟ್ ಅಂಕರ ಇಲ್ಲಿ ಮೂರು ಅದಾವು. ಒಂದು ಅನಿತ ತೊಗೊಂಡೋಗ್ಯಾಳ, ಒಂದು ನಮ್ಮಮ್ಮ ತೊಗೊಂಡೋಗ್ಯಾಳ. ಆ್ಯಂಡ್ ಇನ್ನು ನಾರ್ಮಲ್ ಬಾಟಲ್ಸ್ ಅಂಕರ ಎಂಟು ಅದಾವ ನೋಡಿರಿ. ಸೊ ಇಷ್ಟು ಬಾಟಲ್ಸ್ ತುಸ ಅದಾವ ರೀ ನೋಡಿರಿ. ಎಲ್ಲ ಕೌಂಟ್ ಮಾಡ್ಕೊಂತ ಕುಂತ್ರ ಬಾಟಲ್ ಸುರಿ ಮಳೆನ ಅದಾವ ನಮ್ಮ ಮನ್ಯಾಗ ಅಷ್ಟು. ಸ್ಟೀಲಿನ ಬಾಟಲ್, ಪ್ಲಾಸ್ಟಿಕ್ ಬಾಟಲ್ಸ್ ಯೂಸ್ ಮಾಡಬಾರ್ದು ಅಂತೇಳಿ.
ಸೊ ಇವತ್ತು ನಮ್ಮ ಬ್ಲಾಗ್ ಇರ್ತಾಗಿತ್ತು ನೋಡ್ರಿ ಸಿಂಪಲ್ ಆಗಿ. I hope ಈ ಬ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.